ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆದಂತಹ ಪ್ರೋಮೋ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಫಿನಾಲೆ ಟಾಸ್ಕ್ಗಳು ನಡೀತಾ ಇದೆ. ಹಾಗಾಗಿ ಯಾರ್ಯಾರು ಗೆಲ್ತಾರೆ ಯಾರ್ಯಾರು ಇಲ್ಲ ಅಂತ ನೋಡೋದು ಬಾಕಿ ಇದೆ. ಬಟ್ ಆದ್ರೆ ನಿನ್ನೆ Hanumanthu team and Dhanraj team ಇಬ್ರು ಸೇರಿ ಆಡ್ತಾ ಇರ್ಬೇಕಾದ್ರೆ Hanumanthu ಟೀಮು ಒಂದು ಟಾಸ್ಕ್ ಅಲ್ಲಿ ಸೋತ್ರು. ಹಾಗಾಗಿ ಅಲ್ಲಿಂದ ಫಿನಾಲೆ ಟಾಸ್ಕ್ ಆಡೋಕೆ ಒಂದು ಒಬ್ಬರನ್ನ ತೆಗೆದು ಹಾಕ್ಬೇಕು ಅಂತ ಬಿಗ್ ಬಾಸ್ ಹೇಳ್ತಾರೆ. ಹಾಗಾಗಿ ಚೈತ್ರ ಅವ್ರನ್ನ ತೆಗೆದು ಹಾಕ್ತಾರೆ. ಬಟ್ ಆದ್ರೆ ಇವತ್ತಿನ ಪ್ರೋಗ್ರಾಮ್ ನಲ್ಲಿ ಪ್ರೋಮೋ ನೋಡೋದಾದ್ರೆ ತುಂಬಾ ಹೈಲೈಟ್ ಆಗಿ ತೋರಿಸಿದ್ದಾರೆ. ಯಾಕಪ್ಪ ಅಂತಂದ್ರೆ dhanraj ಟೀಮ್ ಇಂದ dhanraj ಅವರಿಗೆ ತೆಗೆದು ಹಾಕ್ತಾ ಇದ್ದಾರೆ ಮಂಜು ಅಂಡ್ ಗೌತಮಿ ಅವರು ಅಂತ ಹೇಳ್ಬೋದು. ಯಾಕಂತಂದ್ರೆ ಇವರಿಬ್ರದ್ದು ಗಿಮಿಕ್ ಹೆಂಗಿರುತ್ತೆ ಅಂತಂದ್ರೆ ಇವರಿಬ್ರು ಮಾತ್ರ ಸೇಫ್ ಆಗ್ಬೇಕು, ಮಂಜು ಅಂಡ್ ಗೌತಮಿ ಅಲ್ವಾ? ಗೌತಮಿ ಅವರು ಒಂದು ರೀಸನ್ ಕೊಡ್ತಾರೆ. ಅದೇನಪ್ಪಾ ಅಂತಂದ್ರೆ ಮೊದಲನೇ ಒಂದ್ ವಾರ ಎರಡು ವಾರ ಸರಿಗಾಡಿಲ್ಲ ಅಂತ ಅದನ್ನ ಈಗ ಒಂದು ಫಿನಾಲೆ ಟೈಮ್ ಅಲ್ಲಿ ಅವರು ರೀಸನ್ ಕೊಟ್ಟು ಎಲಿಮಿನೇಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಅವರು ಈ ಆಟದಲ್ಲಿ ಮೊದಲು ಅಂದ್ರೆ ಎರಡನೇ ವಾರ ಮೂರನೇ ವಾರ ಆಡಿದ್ದು ಈಗ ಅದನ್ನ ಹೇಳ್ತಾ ಇದ್ದಾರೆ. ಎಂತ ಟಾಸ್ಕ್ ಗುರು ಇದು, ಇವರಿಬ್ರದ್ದು ಎಂತ ರೇಂಜ್ಗೆ ಗೇಮ್ ಆಡ್ತಾರೆ ಗೌತಮಿ ಅಂಡ್ ಮಂಜು ಅಂತ ಹೇಳ್ಬೋದು. ಅಲ್ಲಿಗೆ rajat ಅವರು ಕೇಳ್ತಾರೆ ಮಂಜು ಅವರಿಗೆ, ಗೌತಮಿಕಿನ್ನ dhanraj ಅವರು ತುಂಬಾ ವೀಕಾ ಅಂತ ಕೇಳ್ತಾರೆ. ಅದಕ್ಕೆ ಏನೋ ಒಂದು ಉತ್ತರ ಕೊಟ್ಟು ಹೋಗ್ಬಿಡ್ತಾರೆ ಮಂಜು ಅವರು. ಯಾವುದೇ ಕಾರಣಕ್ಕೂ ಇಬ್ರು ಬಿಟ್ಕೊಡ್ತಾ ಇಲ್ಲ ಗೌತಮಿ ಅಂಡ್ ಮಂಜು ಅವರು. ಯಾಕಂತಂದ್ರೆ ಇದಕ್ಕಿಂತ ಮುಂಚೆ ಮನೆಯವರು ಬಂದು ಹೇಳಿದ್ರು ಅಂಡ್ sudeep ಅವರು ಕೂಡ ಹೇಳಿದ್ರು, ಯಾವುದೇ ಕಾರಣಕ್ಕೂ ಇದು ಇಂಡಿವಿಜುವಲ್ ಗೇಮ್, ನಿಮ್ಮಷ್ಟಕ್ಕೆ ನೀವ್ ಆಡ್ಬೇಕು, ಇನ್ನೊಬ್ಬರನ್ನ ಹೀರೋ ಮಾಡಕ್ ಹೋಗಿ ನೀವು ಝೀರೋ ಆಗ್ಬೇಡಿ ಅಂತ ಫಸ್ಟ್ ಲಿಂದ ಹೇಳ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ಮಂಜು ಅವರು ಅವ್ರ ಆಟಕ್ಕೆ ಅವರೇ ಬೆಂಕಿ ಇಟ್ಕೊಳ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ ನನಗನ್ಸಿದ ಮಟ್ಟಿಗೆ. ಯಾಕಪ್ಪ ಅಂತಂದ್ರೆ ಇಬ್ರು ಫೈನಲಿಸ್ಟ್ ಬಂದಾಗ ಗೌತಮಿ ಅವರು ಸಣ್ಣ, ನನಗನ್ಸಿದ ಮಟ್ಟಿಗೆ ಮಂಜು ಅವರು ಕೈ ಕೊಟ್ಬಿಡ್ತಾರ ಅಂತ ಅನ್ಸುತ್ತೆ ಅಲ್ವಾ? 101% ಗ್ಯಾರಂಟಿ. ಆಟದಲ್ಲಿ ಫೈನಲ್ ಅಂತ ಬಂದಾಗ ನನಗನ್ಸಿದ ಮಟ್ಟಿಗೆ ಗೌತಮಿ ಅಂಡ್ ಮಂಜು ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ತೆಗಿಬೇಕಂತಂದ್ರೆ ಅವಾಗ ಏನ್ ಮಾಡ್ತಾರ ಅಂತ ಗೊತ್ತಿಲ್ಲ. ನನಗನ್ಸಿದ ಮಟ್ಟಿಗೆ ಮಂಜು ಏನಾದ್ರೂ ಆಟದಿಂದ ಹೊರಗಾಕ್ಬೇಕು ಅಂತಂದ್ರೆ ನಾನೇ ಹೊರಗಾಕ್ಬಿಡ್ತೀನಿ ಅಂತ ಹೇಳ್ತಾರೆ ನನಗನ್ಸಿದ ಮಟ್ಟಿಗೆ, ಗೊತ್ತಿಲ್ಲ. ಗೌತಮಿನ ಬೇಡ ಆಟ ಆಡೋಕೆ ಬಿಡ್ತೀನಿ ನಾನು, ನಂದು ನಾನೇ ಹೊರಗೆ ಹೋಗ್ಬಿಡ್ತೀನಿ ಅಂತ ಅಂದ್ಬಿಡ್ತಾರೆ ಅಂತ ನನಗ್ ಡೌಟ್ ಇದೆ. ಅದೇ ರೀಸನ್ ಗೌತಮಿ ಅವರು ಆ ರೀತಿ ಕೊಡೋದಿಲ್ಲ, ಡೈರೆಕ್ಟ್ ಆಗಿ ಮಂಜು ಅವ್ರನ್ನ ತೆಗೆದು ಹಾಕ್ಬಿಡ್ತಾರೆ ನನಗನ್ಸಿದ ಮಟ್ಟಿಗೆ. ಬಟ್ ನನಗನ್ಸಿದ ಮಟ್ಟಿಗೆ ಏನಪ್ಪಾ ಅಂತಂದ್ರೆ dhanraj ಅವ್ರನ್ನ ಹೊರಗಡೆ ತೆಗೆದು ಹಾಕಿದ್ರಲ್ಲ, ಎಲ್ಲರೂ ಕಲೆ ಬಿದ್ದು ನಕರು. ಅದು ಎಷ್ಟ್ರ ಮಟ್ಟಿಗೆ ನಕರು ಅಂತಂದ್ರೆ ಒಂದ್ ರೀತಿ ಬಲಿ ಕೊಟ್ಟಂಗ ಆಯ್ತು ಅಂತಂದು ಅವ್ರ ಪಾಡಿಗೆ ಅವ್ರ ನಕರು. ಇದು ಕೂಡ ನಿಜನೇ. ಯಾಕಂತಂದ್ರೆ ಆತ ಆಕ್ಚುಲಿ dhanraj ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಪ್ರತಿಯೊಂದ್ರು ಯಾವುದೇ ರೀತಿ ಒಂದು ಮೋಸ ಇಲ್ಲ, ಒಂದು ಒಳ್ಳೆ ಮನಸ್ಸು, ಮೃದುವಾದಂತ ಮನಸ್ಸು ಅಂತ ಹೇಳ್ಬೋದು. hanumanthu ಅಂಡ್ dhanraj ಇವರಿಬ್ರ ಬಗ್ಗೆ ಏನು ಹೇಳುವಂತ ಚಾನ್ಸಸ್ಸೇ ಇಲ್ಲ. ಓಕೆ ಸ್ನೇಹಿತರೆ, ಹಾಗಾದ್ರೆ ಇನ್ನಷ್ಟು ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ UTV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಸಿಗೋಣ, ಬಾಯ್.